ರೇಪ್ ಕೇಸ್ನಲ್ಲಿ ಜೀವನ ಪೂರ್ತಿ ಜೈಲಲ್ಲಿರಲೇಬೇಕಾಗಿದೆ ಪ್ರಜ್ವಲ್. ಕೋರ್ಟ್ ತೀರ್ಪನ್ನ ಅರಗಿಸಿಕೊಳ್ಳಲಾಗದೆ ಪ್ರಜ್ವಲ್ ಒದ್ದಾಡಿದ್ದಾರೆ ರೀ. ನಿದ್ರೆ ಬರ್ತಾ ಇಲ್ಲ, ಕಣ್ಣೇ ಮುಚ್ಚಿಲ್ಲ ಅವರು, ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಏನು ಜೈಲಂದ್ರೆ ಏನು ಸಾಮಾನ್ಯ ಅನ್ಕೊಂಡಿದ್ದೀರಾ? ಕೇಳಿದ್ದೆಲ್ಲ ಸಿಗ್ಬೋದು, ದುಡ್ಡು ಕೊಟ್ಟರೆ ಪರಪ್ಪನ ಅಗ್ರಹಾರದಲ್ಲಿ ಎಲ್ಲ ಸಿಗುತ್ತೆ. ಆದರೆ ಆ ನಾಲ್ಕು ಗೋಡೆಗಳ ಮಧ್ಯೆನೇ ಕಂಬಿ ಎಣಿಸ್ತಾನೆ ಇರಬೇಕು. ಫ್ಯಾಮಿಲಿ ಇಲ್ಲ, ಫ್ರೆಂಡ್ಸ್ ಇಲ್ಲ, ಹೊರಗಿನ ಬದುಕು ಗೊತ್ತು ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ. ನರಕ ಅದು ಜೈಲುವಾಸ. ಎಲ್ಲ ಸಿಕ್ಕರೂ ಕೂಡ ನರಕನೇ ಅದು. ಫ್ಯಾಮಿಲಿನೇ ಮನೇಲಿರೋದು ಬೇರೆ, ಜೈಲಲ್ಲಿರೋದು ಬೇರೆ ಅಲ್ವಾ? ಹಾಗಾಗಿ ಹದಿನಾಲ್ಕು ತಿಂಗಳು ಅನುಭವಿಸಿದ್ದಾರೆ. ನಿದ್ದೆ ಬಂದಿಲ್ಲ ಅವ್ರಿಗೆ, ಒಂದು ಕ್ಷಣ ಕಣ್ಮುಚ್ಚಿಲ್ವಂತೆ. ನಿನ್ನೆ ಸಂಜೆ ಜೈಲು ಸೇರಿದಾಗಿನಿಂದ ಮೌನಕ್ಕೆ ಜಾರಿದ್ದಾರೆ ಪ್ರಜ್ವಲ್. ಸೈಲೆಂಟ್ ಆಗಿಬಿಟ್ರು, ಮುಖ ಸಪ್ಪೆ ಆಗ್ಬಿಟ್ಟಿತ್ತು. ಯಾರಿಗೆ ತಾನೇ ಆಘಾತ ಆಗಲ್ಲ ಹೇಳಿ? ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ ಅದು ಹೆಂಗೆ ಐಷಾರಾಮಾಗಿದ್ದಂಥವ್ರು ರೀ, ಲೈಫ್ ರಾಯಲ್ ಆಗಿ ಮೆರಿತಾ ಇದ್ದಂಥವ್ರು, ಆಳು ಕಾಳು, ಅಲ್ಲಿ ಒಂಟಿ ಜೀವನ. ಈಗ ಇಂದಿನಿಂದ ಅಧಿಕೃತವಾಗಿ ಸಜಾ ಕೈದಿಯಾಗಿದ್ದಾರೆ ಪ್ರಜ್ವಲ್. ಇವತ್ತು ಬಿಳಿ ವಸ್ತ್ರವನ್ನ ಜೈಲು ಸಿಬ್ಬಂದಿ ಅವರಿಗೆ ಕೊಟ್ಟಿದ್ದಾರೆ. ಸಜಾ ಕೈದಿಯಾದ ಕಾರಣ ಜೈಲಲ್ಲಿ ಎಂಟು ಗಂಟೆ ಕೆಲಸ ಮಾಡಬೇಕವರು. ಎಂಟು ಅವರ್ ಡ್ಯೂಟಿ ಇರುತ್ತೆ ಅವ್ರಿಗೆ. ಈಗ ಇರುವಂತಹ ವಿಶೇಷ ಭದ್ರತಾ ಕೊಠಡಿಯಲ್ಲಿ ಅವ್ರಿಗಿರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೈಲಲ್ಲಿರುವಂಥ ಕೆಲಸ ಆಯ್ಕೆ ಮಾಡಿಕೊಂಡು ಅವ್ರು ಇರಬೇಕಾಗತ್ತೆ. ಬೇಕ್ರಿ ಬೇಕ್ರಿಲಿ ಕೆಲಸ ಮಾಡ್ತಾರಾ, ಗಾರ್ಡನ್ ಏರಿಯಾದಲ್ಲಿ ಮಾಡ್ತಾರಾ, ಹೈನುಗಾರಿಕೆ, ಅಲ್ಲಿ ಏನೋ ಜಾನುವಾರುಗಳಿರ್ತವೆ, ಆಕಳುಗಳು ಹಾಲು ಹಿಂಡ್ತಾರಾ, ತರಕಾರಿ ಏನಾದರೂ ಬೆಳೀತಾರಾ, ಕರಕುಶಲ ವಸ್ತು ಅಥವಾ ಮರ ಮರಗೆಲಸ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ, ಅವ್ರಿಗೆ ಯಾವ್ದು ನಿಭಾಯಿಸ್ಲಿಕ್ಕಾಗುತ್ತೋ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಜೊತೆಗೆ ಅದಕ್ಕೆ ತಕ್ಕಂತೆ ಸಂಬಳ ಇರುತ್ತೆ. ನೋಡಿ, ಮೊದಲ ಒಂದು ವರ್ಷ ಕೌಶಲ್ಯ ರಹಿತ ಅಂತ ಐನೂರ ಇಪ್ಪತ್ನಾಲ್ಕು ರೂಪಾಯಿ ಸಂಬಳ ಅವ್ರಿಗೆ ಪರ್ ಡೇ ಇರುತ್ತೆ. ಬಳಿಕ ಅನುಭವದ ನಂತರ ನುರಿತ ವರ್ಗಕ್ಕೆ ಅವ್ರನ್ನ ಬಡ್ತಿ ಕೊಡ್ತಾರೆ. ಪ್ರಮೋಷನ್ ಇರುತ್ತೆ ಅಲ್ಲೂ ಕೂಡ. ಎಂಟು ಅವರ್ ಕೆಲಸ, ಕೃಷಿ ಮಾಡ್ಬೋದು, ಹೈನುಗಾರಿಕೆ ಮಾಡ್ಬೋದು, ಮರಗೆಲಸ ಮಾಡ್ಬೋದು, ಬೇಕ್ರಿಲಿ ಕೆಲಸ ಮಾಡ್ಬೋದು, ವಿತ್ ಪೇಮೆಂಟ್ ಇರುತ್ತೆ. ಜೊತೆಗೆ ಪ್ರಮೋಷನ್ ಕೂಡ ಇರುತ್ತೆ. ಚೆನ್ನಾಗಿ ಕೆಲಸ ಮಾಡಿದ್ರಾ, ಓ ಒಳ್ಳೆ ಕೆಲಸ ಮಾಡ್ತಿದ್ದಾರಪ್ಪ, ಅಡ್ಡಿ ಇಲ್ಲ ಅಂಥೇಳಿ ಮತ್ತೆ ಅವ್ರಿಗೆ ಬಡ್ತಿಯನ್ನು ಕೊಡಲಾಗುತ್ತೆ. ಇದು ಸಾಮಾನ್ಯ ಕೈದಿಗಿರುವಂತಹ ಎಲ್ಲವೂ ಕೂಡ, ಎಲ್ಲ ಯಾರ ಜೈಲಿಗೆ ಹೋಗ್ತಾರಲ್ಲ ಅವ್ರಿಗೆಲ್ರಿಗೂ ಇದು ಅನ್ವಯ ಆಗುತ್ತೆ. ಇಷ್ಟು ಹದಿನಾಲ್ಕು ತಿಂಗಳುಗಳ ಕಾಲ ಆ ರೀತಿ ಇರಲಿಲ್ಲ ಅವ್ರಿಗೆ. ವಿಚಾರಣೆ ದಿನ ಕೈದಿಯಾಗಿದ್ದರು, ಕೋರ್ಟ್ ಬರ್ತಾಯಿದ್ರು, ಹೋಗ್ತಾಯಿದ್ರು, ಅಲ್ಲಿ ನಿಯಮಗಳನ್ನ ಪಾಲನೆ ಮಾಡ್ತಾಯಿದ್ರು. ಆದರೆ ಅಧಿಕೃತವಾಗಿ ಈಗ ಅವರು ಕೈದಿಯಾಗಿದ್ದಾರೆ.
ಇನ್ನು ಮಾಜಿ ಸಂಸದ prajwal revanna ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೈರಲ್ ವಿಡಿಯೋದಲ್ಲಿ ಪ್ರಜ್ವಲ್ ಅಂತ ಗೊತ್ತಾಗಿದೆ ರೋಚಕ. ಇಲ್ಲಿ ಹೊಸ ತಂತ್ರಜ್ಞಾನದಿಂದ ವೈರಲ್ ವಿಡಿಯೋದಲ್ಲಿ ಪ್ರಜ್ವಲ್ ಅವರು ಪತ್ತೆಯಾಗಿದ್ದಾರೆ. ಇಲ್ದಿದ್ರೆ ಬಹಳ ಕಷ್ಟ ಆಯ್ತು ರೀ. ಈಗ ನನ್ನ ಮುಖನೇ ಕಾಣಿಸಲ್ಲ ಅಂತ ಹೇಳಿದ್ರೆ ನಾನು ವಾದ ಮಾಡ್ಬೋದು, ನಾನಲ್ಲ ರೀ ಅದು, ನನ್ನ ಮುಖ ಇದೆಯಾ ಅಲ್ಲಿ, ಹಾಗೆ ಅವ್ರ ಕಡೆಯಿಂದನೂ ವಾದ ಬಂದಿರುತ್ತೆ. ಅಲ್ಲಿ ಒಂದು ಟೆಕ್ನಾಲಜಿ ಬಳಸಿದ್ದಾರೆ, anatomical comparison of genital features ತಂತ್ರಜ್ಞಾನ. ಟರ್ಕಿ ಇದು, ಟರ್ಕಿ ಮತ್ತು ಜಪಾನಲ್ಲಿ ಇದನ್ನು ಬಳಸ್ತಾರಂತೆ. ಭಾರತದಲ್ಲಿ ಫಾರ್ the first time ಇದನ್ನು ಬಳಕೆ ಮಾಡಿ ಅವರು ಎಸಗಿರುವಂತಹ ಆ ವಿಕೃತ ಕೃತ್ಯವನ್ನು ಬಯಲಿಗೆಳೆದಿದ್ದಾರೆ. ಎಸ್ ಐ ಟಿ ತನಿಖೆ ವೇಳೆ ಬಹಳ ಮಹತ್ವವನ್ನು ಪಡೆದುಕೊಂಡಿತ್ತಿದು. ಜನನೇಂದ್ರಿಯದ ಫಿಸಿಕಲ್ ಅಪಿರಿಯನ್ಸ್ ಮೂಲಕ ಪತ್ತೆ ಮಾಡ್ತಾರೆ. ಅದನ್ನು ಬಿಡಿಸಿ ಬಿಡಿಸಿ ಹೇಳೋಕ್ಕಾಗಲ್ಲ ನಿಮಗೆ, ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಗುಪ್ತಾಂಗ ಇದೆ ಅಲ್ವಾ, ಅದ್ರ ಫೋಟೋ ತೆಗಿತಾರೆ, ತೊಡೆ ಫೋಟೋ ತೆಗಿತಾರೆ, ಸೊಂಟದ ಫೋಟೋ ತೆಗಿತಾರೆ, ಮ್ಯಾಚ್ ಮಾಡ್ತಾರೆ. ಈಗ ಫಿಂಗರ್ ಪ್ರಿಂಟ್ ಇರುತ್ತಲ್ವಾ, ಫಿಂಗರ್ ಪ್ರಿಂಟ್ ಹೆಂಗೆ ಅದನ್ನು ಮ್ಯಾಚ್ ಮಾಡ್ತಾರೋ ಯಾವುದೋ ಒಂದು ಅಪರಾಧ ಆದಾಗ, ಕೃತ್ಯ ಆದಾಗ, ಹಾಗೆ ಇದನ್ನು ಕೂಡ ಖಾಸಗಿ ಅಂಗದ ಗುರುತು ಪತ್ತೆ ಮಾಡ್ತಾರೆ. ಅಂದರೆ ಆತನ ವಿಡಿಯೋ ಇದೆಯಲ್ವಾ, ಸ್ಕ್ರೀನ್ಶಾಟ್ ತೆಗೆದುಕೊಳ್ತಾರೆ, ಅದನ್ನು ರೆಸಲ್ಯೂಷನ್ ಕನ್ವರ್ಟ್ ಮಾಡ್ತಾರೆ. ನಂತರ ಖಾಸಗಿ ಅಂಗ ಅವೆಲ್ಲ ಫೋಟೋ ತೆಗೆದು ಆತನ ಕೈ ಫೋಟೋ ಕೂಡ ತೆಗೆದುಕೊಳ್ತಾರೆ. ಅದರದ್ದೇ ಆದ ಮೆಡಿಕಲ್ ಪ್ರೊಸೀಜರ್ ಪ್ರಕಾರ ಫೋಟೋ ತೆಗಿತಾರೆ. ನಂತರ ಚರ್ಮ ವೈದ್ಯರು, ಮೂತ್ರಶಾಸ್ತ್ರಜ್ಞರಿಂದ ಪರಿಶೀಲನೆ ಆಗುತ್ತೆ. ಬಳಿಕ ಎರಡೂ ಫೋಟೋಗಳನ್ನು ಹೋಲಿಕೆ ಮಾಡ್ತಾರೆ. ಓ, ಇದು prajwal revanna ಅವರೇ, ಮ್ಯಾಚ್ ಆಗ್ತಾ ಇದೆ ಎಲ್ಲ, ಫೋಟೋ ಹೋಲಿಕೆ ಇದೆ ಅಂತ ಪತ್ತೆ ಮಾಡಿದ್ರು. ಒಂದು ಭಾಗ ಹೋಲಿಕೆಯಾದರೂ ಆರೋಪಿ ಪತ್ತೆಗೆ ಸಹಕಾರಿ ಆಗಿಬಿಡುತ್ತೆ. ಯಾವುದೋ ಒಂದು ಪಾರ್ಟು ಮ್ಯಾಚ್ ಆಯಿತು ಅಂತ ಹೇಳಿದ್ರೆ ಆರೋಪಿ ಇವರೇ ಅಂಥೇಳಿ, ಅಂದರೆ ಇವರೇ ಈ ಕೃತ್ಯವನ್ನು ಎಸಗಿದ್ದು ಅಂಥೇಳಿ ಅದು ಕನ್ಫರ್ಮ್ ಆಗುತ್ತೆ. ನೋಡಿ ಎಂಥ ಟೆಕ್ನಾಲಜಿಯನ್ನು ಎಸ್ ಐ ಟಿ ಅವರು ಇಲ್ಲಿ ಬಳಸಿದ್ದಾರೆ ಅಂಥೇಳಿ. ವೈರಲ್ ಆಗಿರುವಂಥ ವಿಡಿಯೋದಲ್ಲಿ prajwal revanna ಅವರು ಯಾವ ವಿಡಿಯೋದಲ್ಲೂ ಕಾಣಿಸಿಕೊಂಡಿಲ್ಲ. ಹಾಗಾಗಿನೇ ಈ ಅತ್ಯುನ್ನತವಾದಂತಹ ಮುಂದುವರೆದ ಒಂದು ಟೆಕ್ನಿಕ್ಕನ್ನು ಎಸ್ ಐ ಟಿ ಅವರು ಬಳಸಿದ್ದಾರೆ. ಇದು ಟರ್ಕಿ ಮತ್ತು ಜಪಾನ್ನಲ್ಲಿ ಇದನ್ನು ಬಳಸಲಾಗ್ತಾ ಇತ್ತು. ಈಗ ಭಾರತದಲ್ಲಿ ಫಾರ್ the first time ಇದನ್ನು ಬಳಕೆ ಮಾಡಿದ್ದಾರೆ.